ಆಯ್ತು, ಅದಕ್ಕೆ ನನಗೆ ಸ್ವಲ್ಪ ಅಲ್ಲಿಂದ ಹೊರಡೋದು ಲೇಟ್ ಆಯ್ತು. ರಾತ್ರಿ ಅರ್ಜೆಂಟಾಗಿ ಹೋಗಿ ಸೇರ್ಕೊಂಡ್ರು ಇದಕ್ಕೆ. ಅದು ಚೆಕಪ್ ಮಾಡ್ಬೇಕು ಹಂಗೆ ಏನಾದ್ರು ಇದಿದ್ರೆ. ನಿಮಗೆಲ್ಲ ಇವರ ಸ್ವಂತ ಶಕ್ತಿ ಮೇಲೆ ನೀವು ಬಂದಿರ್ತೀರಿ. ಅದಕ್ಕೆ ಸಹಕಾರ ಮಾಡಿದವರು ಯಾರಂದ್ರೆ ಬಂಗಾರಪ್ಪ ಅವ್ರು ಮಾತ್ರ. ಯಾವುದೇ ಕಾರಣಕ್ಕೂ ಮಧು ಬಂಗಾರಪ್ಪ ಅಲ್ಲ, ನನಗೆ ಚೆನ್ನಾಗಿ ಗೊತ್ತು. ಆದ್ರೆ ಈ ವೇದಿಕೆಯನ್ನ ನಾನು ವೇದಿಕೆಯನ್ನ ಬೇರೆ ರೀತಿಯಲ್ಲೂ ಉಪಯೋಗ ಮಾಡ್ಕೊಳ್ಳೋಣ, ಯಾಕಂದ್ರೆ ಒಳ್ಳೇದಕ್ಕೆ ಉಪಯೋಗ ಮಾಡ್ಕೊಳ್ಳೋಣ. ಇದನ್ನ ನಾನು ಸ್ವಲ್ಪ ನಮ್ಮ ಮಕ್ಕಳಿಗೆ ನಾವಿನ್ಮೇಲೆ ವರ್ಷ ವರ್ಷ ಬೆಂಗಳೂರಲ್ಲಿ ಇರ್ತಕ್ಕಂಥ ಸೊರಬದವರಿಗೆ ಶಿವಮೊಗ್ಗದ ಫೌಂಡೇಶನ್ ಇಂದ ನೀವು ಮಾಡಿ. ಕೃಷ್ಣ ಸಾಕು ಬಿಡು, ಸಾಕು ಕೇಳಿ. ಯಾಕೆ ಇದನ್ನ ಹೇಳ್ತೀನಿ ಅಂದ್ರೆ ನಮ್ಮ ಪ್ರತಿಭೆ ಎಲ್ಲ ಕಡೆ ಹೋಗ್ಬೇಕಾಗ್ತದೆ. ಊರಲ್ಲಿ ಇರೋರಿಗೆ ಗೊತ್ತಿರಲ್ಲ ಬೆಂಗಳೂರಿಗೆ ನೀವೆಲ್ಲ ಬಂದು ಎಷ್ಟು ಸಾಧನೆ ಮಾಡಿರ್ತೀರಿ. ನಾವು ಎಲ್ಲರೂ ಅನ್ಕೋತಾರೆ ಬಂಗಾರಪ್ಪ ಅವರಿಂದ ಇಲ್ಲ ಮಧು ಮಧು ಬಂಗಾರಪ್ಪ ಅವರು. ನಿಮ್ಮ ಸಾಧನೆ ವರ್ಷ ವರ್ಷ ಚಿಕ್ಕದಾಗಿ, ನೀವು ಚಿಕ್ಕದೋ ದೊಡ್ಡದೋ ಗೊತ್ತಿಲ್ಲ ನನಗೆ, ಒಂದು ಈ ತರ ಕಾರ್ಯಕ್ರಮ ಇಟ್ಕೊಳ್ಳಿ. ಈ ಸಂಘಟನೆನ ಯಾವುದೋ ಒಂದು ಪಕ್ಷಕ್ಕೆ ಸೀಮಿತವಾಗಿಡಕ್ಕೆ ಹೋಗ್ಬೇಡ್ರಿ. ಯಾವುದೇ ಒಂದು ಜಾತಿ ಜಾತ್ಯತೀತವಾಗಿ ಪಕ್ಷಾತೀತವಾಗಿ ಮಾಡಲೇಬೇಕಾಗ್ತದೆ. ಸೊರಬ ಕ್ಷೇತ್ರದ ಪ್ರತಿಭೆ, ಯಾಕಂದ್ರೆ ಬಂಗಾರಪ್ಪ ಚೀಫ್ ಮಿನಿಸ್ಟರ್ ಆಗಿರೋ ಕ್ಷೇತ್ರ ಅದು. ಒಂದು ಶಿಕ್ಷಣ ಇಲಾಖೆಯಲ್ಲಿ ನಾನು ನಿಮ್ಮೆಲ್ಲರಿಗೂ ಕೂಡ ಈ ಕಾರ್ಯಕ್ರಮವನ್ನ ನಿಜ ಹೇಳ್ಬೇಕಂದ್ರೆ ಸುಮಾರು ಒಂದು ವರ್ಷದ ಹಿಂದೆ, ಯಾಕಂದ್ರೆ ಒಂದು ಮುಂಚೆಯಿಂದ ಮಾಡ್ಬೇಕಂತ ಎಲ್ಲರೂ ಹೇಳ್ತಾ ಇದ್ರು. ನಾನು ಹೇಳಿದೆ, ನಾನು ಈಗ ತಾನೇ ಮಂತ್ರಿ ಆಗಿದ್ದೀನಿ, ನನಗೆ ನನ್ನ ಇಲಾಖೆ ಗೊತ್ತೇ ಇರಲಿಲ್ಲ. ಬಹಳ ದೊಡ್ಡ ಇಲಾಖೆ ಅಂದ್ರೆ ಬಹಳ ಟೀಚರ್ಸ್ ಇದಾರೆ ಅನ್ನೋದು ಗೊತ್ತಿಲ್ಲ. ಮೋಸ್ಟ್ಲಿ ಯಾರು ಇದಾರ ಇಲ್ಲಿದ್ದಾರೆ ಅವ್ರಿಗೆ ಗೊತ್ತ. ಇಲಾಖೆ ಸುಮಾರು ಐವತ್ತು ಸಾವಿರ ಕೋಟಿ ದುಡ್ಡನ್ನು ನಾನು ಖರ್ಚು ಮಾಡ್ತಾ ಇದ್ದೀನಿ ನನ್ನ ಇಲಾಖೆಯಿಂದ. ಎಲ್ಲ ಇಲಾಖೆಗಿಂತ ದೊಡ್ಡ ಇಲಾಖೆ. ಸುಮಾರು ಎಪ್ಪತ್ತಾರು ಸಾವಿರ ಶಾಲೆಗಳು ಬರ್ತವೆ, ಅನುದಾನಿತ ಶಾಲೆ ಮತ್ತೆ ಇಲ್ಲಿ ನಾವು ಸಂಬಳ ಕೊಡ್ತೀವಿ. ಮತ್ತೆ ಸರ್ಕಾರಿ ಶಾಲೆ ಸೇರಿದ್ರೆ ಮಕ್ಕಳ ಸಂಖ್ಯೆ ಐವತ್ತ ಏಳು ಲಕ್ಷ ಚಿಲ್ಡ್ರನ್ ಸಾಧನೆ ಮಾಡಿದ್ದು. ನಿಮ್ಗೆ ಒಂದೇ ಮಾಹಿತಿಯಲ್ಲಿ ಹೇಳ್ಬೇಕಂದ್ರೆ ನಾನು ಯಾಕಂದ್ರೆ ಹೆಚ್ಚು ಭಾಷಣ ಮಾಡಲ್ಲ. ಮಾನ್ಯ ಸಿದ್ದರಾಮಯ್ಯ ನಮ್ಮ ಮುಖ್ಯಮಂತ್ರಿಗಳು ತುಂಬಾ ತುಂಬಾ ಸಂತೋಷವಾಗಿ ನನಗೆ ಹೇಳಿದ್ದಾರೆ, ಮಧು ತುಂಬಾ ಚೆನ್ನಾಗಿ ಕೆಲಸ ಮಾಡ್ತಾ ಇದೆಯಾ, ಈ ತರ ಮಾಡಿ ನಮ್ಮ ಮಕ್ಕಳ ಭವಿಷ್ಯಕ್ಕೆ ನೀನ್ ಏನೇನು ಕಾರ್ಯಕ್ರಮ ಹಾಕಿದ್ಯಾ ಅದು ಹಾಕಂತ ಒಂದೇ ಇದು. ಯಾಕಂದ್ರೆ ಹೋದ ಬಂದು ಇಲ್ಲ ಮಧು ಬಂಗಾರಪ್ಪನ ಗೆಲ್ಲಿಸ್ಬೇಕು, ಮಧು ಬಂಗಾರಪ್ಪ ಗೆಲ್ಲಿಸ್ಬೇಕು ಗೆಲ್ಲಿಸ್ಬೇಕು ಅಂತ. ಇವತ್ತೇನಾದ್ರು ಮಧು ಬಂಗಾರಪ್ಪ ಇಲ್ಲಿ ನಿಂತ್ಕೊಂಡು ಮಂತ್ರಿಯಾಗಿ ನಿಮ್ಮ ಎದುರುಗಡೆ ಮಾತಾಡ್ತಾ ಇದ್ದಾರೆ ಅಂತ ಹೇಳಿದ್ರೆ ಅದು ನಿಮ್ಮೆಲ್ಲರ ಸಹಕಾರದಿಂದ ಅಂತಕ್ಕಂಥದ್ದನ್ನ ನಾನು ಯಾವತ್ತೂ ಕೂಡ ಮರೆಯೋದಿಲ್ಲ. ಮತ್ತೆ ಯಾವತ್ತೂ ಕೂಡ, ಯಾಕಂದ್ರೆ ಮುಂಚೆ ನಾವು ಮನೇಲೆಲ್ಲ ಕೆಲವರು ಮಾತ್ರ ಸೇರ್ಕೊಂಡಿದ್ವಿ, ಈ ತರ ಸಭೆ ಮಾಡಕ್ ಆಗ್ಲಿಲ್ಲ. ನಾನು ಮಾತಾಡೋಕ್ಕಿಂತ ಮುಂಚೆ ಆ ಶಿವಣ್ಣವರು ಬರಕ್ ಆಸೆ ಇತ್ತು, ಜಾಸ್ತಿ ಕ್ರೌಡ್ ಇರಲಿ ಇರಬೇಡಿ ಅಂತ ಹೇಳಿ ಒಂದು ಮೂರು ದಿವಸಕ್ಕೆ, ಯಾಕಂದ್ರೆ ಅದು ಕೆಲವು ಇರ್ತಾರೆ, ನಾನು ಅದನ್ನೆಲ್ಲ ಹೆಚ್ಚು ವಿಶ್ಲೇಷಣೆ ಮುಂಚೆ ಶಿವಣ್ಣವರು ನಿಮಗೆ ಒಂದು ಮಾಹಿತಿ ಕಳಿಸಿದ್ದಾರೆ, ಈಗ ರೆಕಾರ್ಡ್ ಮಾಡಿ ಕಳಿಸಿದ್ದಾರೆ, ನಾನು ಬರಕ್ಕಾಗಲ್ಲ ಅನ್ನೋದು ಮಾಹಿತಿ ಕಳಿಸಿದ್ದಾರೆ, ಅದನ್ನ ವಿಡಿಯೋದಲ್ಲಿ ಹಾಕ್ತಾರೆ, ಹಾಕ್ಬಿಡಿ. ನಾನು ನೋಡಿ ಕಳಿಸಿದ್ರು, ಹಾಕಪ್ಪ ಪ್ಲೇ ಮಾಡಿ.
ಬೊಮ್ಮನಹಳ್ಳಿ ಅಲ್ಲ, ಬೊಮ್ಮನಹಳ್ಳಿ ಮತ್ತೆ ಹುರ್ಲಿಕೊಪ್ಪ, ಬೊಮ್ಮನಹಳ್ಳಿ ಹುರ್ಲಿಕೊಪ್ಪ ಯಾರೋ ಪಿ ಡಬ್ಲ್ಯೂ ಡಿ ಇದ್ದಾರೆ, ಬೇರೆ ಬೇರೆ ಒಬ್ಬರು ಟೀಚರ್ ಇದ್ದಾರೆ, ಬೇರೆ ಬೇರೆ ಕೂಡ. ಅದಲ್ಲದೆ ಪ್ರೈವೇಟ್ ಅಲ್ಲಿ ಕೂಡ ಕೆಲಸ ಮಾಡಿದಾಗ ದಯವಿಟ್ಟು ನೀವು ಬರ್ಬೇಕಾಗ್ತದೆ. ನಾವಿಲ್ಲ ಅಂದ್ರೂ ನಮ್ಮ ಆಫೀಸ್ ಇರುತ್ತೆ, ನಮ್ಮ ಜನರು ಇರ್ತಾರೆ, ನಮ್ಮ ಮುಖಂಡರು ಇರ್ತಾರೆ. ಯಾರ್ಯಾರು ನಿಮ್ಮನ್ನು ಇವತ್ತು ಸಂಘಟನೆ ಮಾಡಿದ್ದಾರೆ ಅವ್ರ ಸಹಕಾರವನ್ನ ಕೇಳಿ ನಾನು ಯಾವತ್ತೂ ಕೂಡ ನಿಮ್ ಜೊತೆಗೆ ಇರ್ತೀನಿ ಅಂತಕ್ಕಂಥದ್ದು ಮಾತನ್ನು ಕೂಡ ಈ ಸಂದರ್ಭದಲ್ಲಿ ನಾನು ಹೇಳಲಿಕ್ಕೆ ಇಷ್ಟಪಡ್ತೀನಿ. ಅದು ಬಹಳ ಮುಖ್ಯ. ಯಾಕಂದ್ರೆ ನಮ್ಮ ನಮ್ಮವ್ರಿಗೆ ನಾವು ಆಗ್ಲಿಲ್ಲ ಅಂದ್ರೆ ಅದು ಉಪಯೋಗ ಆಗೋದಿಲ್ಲ. ಆದ್ರೆ ಆ, ಒಂದು ಭಾಗ, ಇನ್ನೊಂದು ಭಾಗ ಏನು ಅಂದ್ರೆ, ನಾನು ಸ್ವಲ್ಪ ತಡ ಮಾಡಿದ್ದು ಯಾಕೆ ಅಂತ ಹೇಳಿದ್ರೆ, ಸರ್ಕಾರ ಬಂದ ತಕ್ಷಣ ನಾವೆಲ್ಲ ಯೋಜನೆಗಳು ಇವೆಲ್ಲ ಹಾಕಿದಾಗ ಸ್ವಲ್ಪ ಅಭಿವೃದ್ಧಿಗೆ ಸ್ವಲ್ಪ ಒಂದು ಆರು ಏಳು ತಿಂಗಳು ಸ್ವಲ್ಪ ಕುಂಠಿತ ಆಯ್ತು. ಬಂಗಾರಧಾಮ ಬಂಗಾರಧಾಮ ನೋಡಿದ್ರ ನಾವು ಬಂಗಾರಧಾಮ ಎಲ್ಲ ನಮ್ಮ ಸುಜಾತ ಕೊಡ್ಬೇಕು ಅಂತ. ಯಾಕಂದ್ರೆ ನನಗೆ ನಾನು ಏನೇ ಮಾಡಿದ್ರು ನನಗೆ ನನ್ನ ಅಕ್ಕ ಭಾವಂದ್ರೆಲ್ಲ ತುಂಬಾ ಸಹಾಯ ಮಾಡಿ ಮಾಡಿದ್ದಾರೆ. ಇವಾಗ ಅದನ್ನ ಕರ್ನಾಟಕ ರಾಜ್ಯದ ಟೂರಿಸಂ ಸ್ಪಾಟ್ ಅಂತ ಹೇಳಿ ಅದು ಘೋಷಣೆ ಆಗ್ತಾ ಇದೆ. ಈಗ ನಮ್ಮ ಸರ್ಕಾರದಿಂದಲೇ ಘೋಷಣೆ. ಬಟ್ ಸರ್ಕಾರದ ದುಡ್ಡು ಒಂದು ಪೈಸೆನೂ ತಗೊಂಡಿಲ್ಲ, ಮುಂದೆ ಕೂಡ ಸರ್ಕಾರದ ದುಡ್ಡು ತಗೊಳ್ಳಲ್ಲ. ಆದ್ರೆ ಆ, ಸರ್ಕಾರದಿಂದ ಒಂದು ಘೋಷಣೆ ಆಗುತ್ತೆ, ಬಂಗಾರಧಾಮ ಈ ರಾಜ್ಯದ ಏನು ಟೂರಿಸಂ ಸ್ಪಾಟ್ ಅಂತ ಹೇಳಿ ಅದು ಡಿ ಸಿ ಅವರಾಗಲೇ ಬರೆದಿದ್ದಾರೆ. ರಾಜ್ಯ ಮಟ್ಟದಲ್ಲೂ ಕೂಡ ಕೆಲವು ಆ, ಕಾರ್ಯಕ್ರಮಗಳನ್ನು ಬಂಗಾರಪ್ಪಾಜಿ ಅವರು ನಮ್ಮ ತಂದೆಯವರ ಹೆಸರಲ್ಲಿ ಮಾಡತಕ್ಕಂಥದ್ದು ಕೂಡ ಮುಂದಿನ ದಿನಗಳಲ್ಲಿ ಮಾಡ್ತಾರೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮತ್ತೆ ನಾನು ಹೆಚ್ಚು ಏನು ಹೇಳೋಕ್ಕೂ ಹೋಗಲ್ಲ. ಯಾಕಂದ್ರೆ ಇಲ್ಲಿ ಕೆಲಸ ಮುಗಿಸಿ ಮತ್ತೆ ಮೋಸ್ಟ್ಲಿ ಸ್ವಲ್ಪ ಹಾಸ್ಪಿಟಲ್ ಕಡೆಗೆ ಹೋಗಿ ಬರ್ಬೇಕು. ಶಿವಣ್ಣವ್ರು ಇವತ್ತು ಡಿಸ್ಚಾರ್ಜ್ ಆಗ್ತಾರೆ, ನಾಳೆ ಆಗ್ತಾರೆ ಗೊತ್ತಿಲ್ಲ. ಅದಕ್ಕೆ ನಾನು ಹೆಚ್ಚು ಸಮಯ ತಗೊಳ್ಳೋದಿಲ್ಲ. ಅನು ಅವರು ಕೂಡ ಅನಿತಾ ಅವರು ಹೇಳ್ತಿರ್ತಾರೆ ಸ್ವಲ್ಪ. ನಾನು ಯಾಕೆಂದ್ರೆ ಚುನಾವಣೆ ಸಂದರ್ಭದಲ್ಲಿ ನನಗೇನಾಯ್ತು, ಪಕ್ಷದಲ್ಲಿ ಹಿಂದುಳಿದ ವರ್ಗದ ರಾಜ್ಯ ಅಧ್ಯಕ್ಷ ಮಾಡಿ ಪ್ರೋತ್ಸಾಹ ಮಾಡಬೇಕು. ನಮ್ಮ ಸೊರಬ ಬರೀ ಬಂಗಾರಪ್ಪನವರು ಚೀಫ್ ಮಿನಿಸ್ಟರ್ ಆದರು, ಮಧು ಬಂಗಾರಪ್ಪ ಮಿನಿಸ್ಟರ್ ಆದ್ರು ಅಷ್ಟಕ್ಕೆ ಹೋಗ್ಬಾರ್ದು. ನಮ್ದು ಸಾಂಸ್ಕೃತಿಕ ಆ, ಅದು ತಗೊಂಡು ಹೋಗ್ತಕ್ಕಂಥ ಕೆಲಸವನ್ನ ಈ ಮಕ್ಕಳ ಕೈಯಲ್ಲಿ ನಾವು ಮಾಡೋದಕ್ಕೆ ಮುಂದಿನ ದಿನಗಳಲ್ಲಿ ನಮ್ಮ ಸಹಕಾರ ಯಾವತ್ತೂ ಕೂಡ ಇರ್ತದೆ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ತಾ ನಾ ಹೆಚ್ಚು ಮಾತಾಡ್ಕೊಳ್ಳ. ಕೆಲವರು ಊಟ ಮಾಡಿ ಭಾನುವಾರ ಪಾಪ ಎಲ್ಲ ಕಾರ್ಯಕ್ರಮ ಹಾಕಿಂದಿರ್ತೀರಿ, ಮೊದಲು ಹತ್ತುವರೆ ಬೇಕಾಗಿದೆ, ಯಾಕಂದ್ರೆ ಅದು ಬಹಳ ಮುಖ್ಯ ನನಗೆ. ಆಗ್ಲಿ, ಎಷ್ಟೇ ಆಗ್ಲಿ, ನಾನು ಆಯೋಜನೆ ಮಾಡಿರ್ತಕ್ಕಂಥ ಒಬ್ಬರು ಕೂಡ ನಾನು ಯಾರು ಅಂತ ಹೆಸರು ಹೇಳಲ್ಲ. ಹಗಲು ರಾತ್ರಿ ಒಂದು ಹದಿನೈದು ದಿವಸದಿಂದ ಒಂದು ಹತ್ತು ಮೀಟಿಂಗ್ ಎಲ್ಲ ನಮ್ಮ ಮನೆಗೆ ಕುತ್ಕೊಂಡೆಲ್ಲ ಮಾಡಿದ್ರು. ಬೆಂಗಳೂರಲ್ಲೆಲ್ಲ ನಾವು ಈ ತರ ಸೇರ್ಸೋದು ಬಹಳ ಕಷ್ಟ, ಆದ್ರೆ ಬೆಂಗಳೂರಲ್ಲಿ ಆಗಲ್ಲ, ಅದು ನನಗೆ ಗೊತ್ತಿದೆ. ಅದು ಯಾವಾಗಲೂ ಅಷ್ಟೇ ಸ್ವಲ್ಪ ಕಷ್ಟನೇ. ಆದ್ರೂ ಕೂಡ ನೀವೆಲ್ಲರೂ ಕೂಡ ಒಬ್ಬೊಬ್ಬರು ಸೊರಬ ಕ್ಷೇತ್ರದ ತಾಲೂಕು ಮಟ್ಟದಲ್ಲಿ ಯಾರಾದ್ರೂ ಬಂದಿದ್ರಿ, ನೀವೆಲ್ಲರೂ ಕೂಡ ಕೈ ಮುಗಿದು ನಿಮಗೆಲ್ಲರೂ ಗೌರವನ ಈ ಸಂದರ್ಭದಲ್ಲಿ ಕೊಡ್ಲಿಕ್ಕೆ ಇಷ್ಟಪಡ್ತೀನಿ. ಮತ್ತೆ ನಾನು ಹೆಚ್ಚು ಮಾತಾಡೋದಕ್ಕೆ ಹೋಗೋದಿಲ್ಲ. ಸುಜಾತಕ್ಕ ಮಾತಾಡ್ತೀನಿ, ಬೇಡ ಪರವಾಗಿಲ್ಲ, ಆ, ಸುಜಾತಕ್ಕ ಅವರಿಗೆ ಮಾತಾಡ್ಲಿಕ್ಕೆ ಕೊಡೋಕೆ ಇಷ್ಟಪಡ್ತೀನಿ. ಮತ್ತೆ ಇನ್ನೆಲ್ಲದೂ ಕೂಡ ನೀವೇನೇನು ಸಲಹೆ ಸಹಕಾರ ಕೊಡ್ತೀರಿ ಆ ರೀತಿಯಲ್ಲಿ ಅಭಿವೃದ್ಧಿ ಭಾಗ ಒಂದು. ಯಾಕಂದ್ರೆ ಮುಂಚೆ ಎಲ್ಲ ನಾನು ಭಾಷಣ ಮಾಡ್ತಾ ಇದ್ದೆ ವಿರೋಧ ಪಕ್ಷದ ಶಾಸಕನಾದಾಗ, ಬೇರೆಯವ್ರ ಮನೆ ಬಾಗಿಲು ಕಾಯ್ತಾ ಇದ್ದೆ ಅಂತ.
ಈಗ ಯಾರ ಮನೇಲೂ ಕಾಯಿ ಬೇಕಾಗಿಲ್ಲ. ಮಧು ಬಂಗಾರಪ್ಪ ಆ ಶಕ್ತಿಯನ್ನ ನೀವೆಲ್ಲರೂ ಕೂಡ ಬಂಗಾರಪ್ಪಾಜಿಯವರ ಆಶೀರ್ವಾದ, ಸೊರಬ ಕ್ಷೇತ್ರದ ಮತದಾರರು ಮತ್ತು ನಿಮ್ಮೆಲ್ಲರ ಆಶೀರ್ವಾದದಿಂದ ಅಧಿಕಾರ ನಮ್ಮನೇಲೇ ಇರೋದ್ರಿಂದ ಅಧಿಕಾರದ ಮಾತ್ರ ಹಿಂದೆ ನೋಡೋದಿಲ್ಲ, ಒಳ್ಳೆ ರೀತಿಯಲ್ಲಿ ಕೆಲಸ ಮಾಡ್ಕೊಂಡು ಹೋಗ್ತಕ್ಕಂಥ ಕೆಲಸವನ್ನ ನಾನು ಮಾಡ್ತೀನಿ ಅಂತಕ್ಕಂಥದ್ದನ್ನ ಈ ಸಂದರ್ಭ ಹೇಳಿ ಮಾರ್ಗದರ್ಶನ ಮಾತ್ರ ನೀವೆಲ್ಲ ಮತ್ತೊಮ್ಮೆ ವಂದಿಸಿ ನನ್ನ ಮಾತು ಮುಗಿಸ್ತೇನೆ. ನಮಸ್ಕಾರ.